ನಮಸ್ಕಾರ ಸ್ನೇಹಿತರೆ, ಕಾರ್ ಡ್ರೈವಿಂಗ್ ಮಾಡಬೇಕಾದ್ರೆ ಯಾವ್ಯಾವ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕು, ಯಾವುದಕ್ಕೆಲ್ಲ ಫೈನ್ಗಳಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನಾರ್ಮಲ್ ಆಗಿ ಲೈಸೆನ್ಸ್ ಇಲ್ಲ ಅಂದರೆ ಫೈನ್ ಹಾಕ್ತಾರೆ, ಸಿಗ್ನಲ್ ಜಂಪ್ ಫೈನ್ ಹಾಕ್ತಾರೆ, ಮೊಬೈಲ್ ಯೂಸ್ಗೆ ಫೈನ್ ಹಾಕ್ತಾರೆ, ಸೀಟ್ ಬೆಲ್ಟ್ಗೆ ಫೈನ್ ಹಾಕ್ತಾರೆ, ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಫೈನ್ ಹಾಕ್ತಾರೆ. ಇಂಥ ವಿಚಾರಗಳು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಇದರ ನಂತರ ಕೂಡ ಇನ್ನೂ ಅನೇಕ ರೀತಿಯಾದಂಥ ಫೈನ್ಗಳನ್ನ ಹಾಕ್ತಾರೆ. ಯಾವುದಕ್ಕೆಲ್ಲ ಫೈನ್ಗಳನ್ನ ಹಾಕ್ತಾರೆ ಅಂದ್ರೆ, ಕೆಲವೊಬ್ರು ಗಾಡಿ ಓಡಿಸ್ಬೇಕಾದ್ರೆ ಈ ಸೈಡ್ ಮಿರರ್ಗಳಿರುತ್ತೆ, ಆ ಸೈಡ್ ಮಿರರ್ಗಳನ್ನ ನೋಡಲ್ಲ, ಡ್ರೈವರ್ ಸೀಟ್ ಹತ್ರ ಮುಂದೆ ಇರುವಂತ ಮೇಲಿರುವಂತ ಆ ಮಿರರ್ ಅನ್ನ ನೋಡ್ತಿರ್ತಾರೆ. ಆ ಮಿರರ್ನ ನೋಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಈ ಸೈಡ್ ಮಿರರ್ಗಳನ್ನ ಫೋಲ್ಡ್ ಮಾಡಿಕೊಂಡು ಗಾಡಿ ಓಡಿಸೋರು ತುಂಬಾ ಜನರಿದ್ದಾರೆ. ಆ ಸೈಡ್ ಮಿರರ್ಗಳನ್ನ ಫೋಲ್ಡ್ ಮಾಡಂಗಿಲ್ಲ, ಸೈಡ್ ಮಿರರ್ ಇರಲೇಬೇಕು. ಒಂದು ವೇಳೆ ಸೈಡ್ ಮಿರರ್ ಇಲ್ಲ ಅಂದ್ರೂ ಕೂಡ, ಇಲ್ಲ ಆ ಸೈಡ್ ಮಿರರ್ ಫೋಲ್ಡ್ ಆಗಿತ್ತಂದ್ರೂ ಕೂಡ ಅದಕ್ಕೂ ಕೂಡ ಫೈನ್ ಹಾಕ್ತಾರೆ ಸ್ನೇಹಿತರೆ. ಮುಂದುವರೆದು ಪ್ರತಿಯೊಂದು ಗಾಡಿಯಲ್ಲೂ ಕೂಡ ವೈಫರ್ಗಳು ಇರಲೇಬೇಕು. ವೈಫರ್ ಇಲ್ಲ ಅಂದ್ರೂ ಕೂಡ ಫೈನ್ಗಳನ್ನ ಹಾಕ್ತಾರೆ. ಅದರ ನಂತರ ಲೈಟ್ಗೆ ಬರೋ ವಿಚಾರಕ್ಕೆ ಬಂದ್ರೆ, ಆ ಲೈಟ್ಗಳ ಮೇಲೆ ಸುತ್ತಲೂ ಸ್ಟಿಕ್ಕರ್ಗಳನ್ನ ಅಂಟಿಸಿರ್ತಾರೆ, ಇಲ್ಲ ಆ ಲೈಟ್ಗಳನ್ನ ತೆಗೆದು ಬೇರೆ ಲೈಟ್ಗಳನ್ನ ಅಳವಡಿಸಿ ಕಲರ್ ಕಲರ್ ಕಾಣುವ ರೀತಿಯಲ್ಲಿ ಲೈಟ್ಗಳನ್ನ ಅಳವಡಿಸಿರ್ತಾರೆ. ಇದಕ್ಕೆಲ್ಲ ಕೂಡ ಫೈನ್ ಇದೆ. ಅದರ ಜೊತೆಗೆ ಹೈ ಬೀಮ್ಗೂ ಕೂಡ ಫೈನ್ಗಳನ್ನ ಹಾಕ್ತಾರೆ. ಹೈ ಬೀಮಲ್ಲೇ ಗಾಡಿಯನ್ನ ಓಡಿಸ್ಕೊಂಡು ಹೋಗ್ತಿರ್ತಾರೆ. ಮುಂದೆಯಿಂದ ಸೈಕಲ್ ಬರ್ತಿರ್ಬೋದು, ಇಲ್ಲ ಬೈಕ್ ಬರ್ತಿರ್ಬೋದು. ಆ ಬೈಕು ಸೈಕಲ್ ಬರೋರಿಗೆ ಇಲ್ಲ ಮುಂದೆ ಬರುವಂತ ಗಾಡಿಯವರಿಗೆ ಈ ಹೈ ಬೀಮ್ ಇರೋದ್ರಿಂದ ಸರಿಯಾಗಿ ಕಾಣದ ರೀತಿಯಲ್ಲಿ ಅನೇಕ ರೀತಿಯಾದಂಥ ಅಪಘಾತಗಳು ಆಗುತ್ತೆ. ಮುಂದೆಯಿಂದ ಗಾಡಿ ಬರಬೇಕಾದ್ರೆ ಲೋ ಬೀಮನ್ನು ಯೂಸ್ ಮಾಡಲೇಬೇಕು. ಕೆಲವೊಬ್ಬರು ಆ ಲೋ ಬೀಮನ್ನು ಯೂಸ್ ಮಾಡಲ್ಲ, ಹೈ ಬೀಮಲ್ಲೇ ಹೋಗ್ತಾರೆ. ಅದಕ್ಕೂ ಕೂಡ ಫೈನ್ಗಳು ಇದೆ ಸ್ನೇಹಿತರೆ. ಇನ್ನು ಕೆಲವರು ಗಾಡಿನ ಆಲ್ಟ್ರೇಷನ್ ಮಾಡುವಾಗ ಟೈರ್ಗಳನ್ನ ಸ್ವಲ್ಪ ಹೊರಗೆ ತಂದಿರ್ತಾರೆ. ನಾಲ್ಕು ಟೈರ್ಗಳನ್ನು ಕೂಡ ಹೊರಗೆ ತಂದು ದೊಡ್ಡದಾದಂಥ ಟೈರ್ಗಳನ್ನ ಹಾಕಿರ್ತಾರೆ. ಅದಕ್ಕೂ ಕೂಡ ಫೈನ್ಗಳಿದೆ ಸ್ನೇಹಿತರೆ. ಆ ರೀತಿ ಯಾವುದೇ ಕಾರಣಕ್ಕೂ ಟೈರ್ಗಳು ಹೊರಗೆ ಬರೋ ರೀತಿಯಲ್ಲಿ ಆಲ್ಟ್ರೇಷನ್ ಮಾಡಂಗಿಲ್ಲ. ಅದರಿಂದ ಅನೇಕ ರೀತಿಯಂತ ಅಪಘಾತಗಳಾಗುತ್ತೆ, ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೂ ಕೂಡ ಫೈನ್ ಇದೆ. ಟೈರ್ಗಳನ್ನ ಆಲ್ಟ್ರೇಷನ್ ಮಾಡಿ ಹೊರಗೆ ತರಂಗಿಲ್ಲ. ಕಲರ್ಗಳನ್ನ ಬದಲಾವಣೆ ಮಾಡಂಗಿಲ್ಲ. ಕಂಪನಿಯಿಂದ ತಗೊಳ್ಬೇಕಾದ್ರೆ ಯಾವ ಕಲರ್ ಇರುತ್ತೋ, ಯಾವ ಕಲರ್ ಆರ್ ಸಿ ಎಲ್ ಇರುತ್ತೋ ಅದೇ ಕಲರ್ಗಳು ಇರಬೇಕು. ಕಂಪನಿಯಿಂದ ಗಾಡಿ ತಂದ ನಂತರ ಮುಂದೆ ಸ್ಟಿಕ್ಕರ್ ಹಾಕಿ ಕಲರ್ ಅನ್ನ ಬದಲಾವಣೆ ಮಾಡ್ತಾರೆ. ಅದೇ ರೀತಿ ಮೇಲೆ ಸ್ಟಿಕ್ಕರ್ ಗಳನ್ನ ಹಾಕಿ ಕಲರ್ ಗಳನ್ನ ಬದಲಾವಣೆ ಮಾಡ್ತಾರೆ. ಕಾರ್ ಪೂರ್ತಿ ಕಂಪ್ಲೀಟ್ ಆಗಿ ಸ್ಟಿಕ್ಕರ್ ಗಳನ್ನ ಹಾಕಿ ಆಲ್ಟ್ರೇಷನ್ ಮಾಡ್ತಾರೆ. ಆ ರೀತಿ ಆಲ್ಟ್ರೇಷನ್ ಮಾಡಂಗಿಲ್ಲ, ಅದಕ್ಕೂ ಕೂಡ ಫೈನ್ ಇದೆ. ಅದರ ಜೊತೆ ಕಾರ್ ಮೇಲೆ ಯಾವುದೇ ರೀತಿಯಾದಂಥ ಒಂದು ಜಾಹೀರಾತುಗಳನ್ನ ಅಳವಡಿಸಂಗಿಲ್ಲ. ಆ ರೀತಿ ಜಾಹೀರಾತುಗಳನ್ನ ಅಳವಡಿಸಿದ್ರು ಕೂಡ ಅದಕ್ಕೂ ಕೂಡ ಫೈನ್ಗಳಾಗ್ತಾರೆ ಸ್ನೇಹಿತರೆ. ಗಾಡಿ ರನ್ನಿಂಗ್ ಅಲ್ಲಿ ಇರಬೇಕಾದ್ರೆ ನಮ್ಮ ಕೈ ಆಗಿರ್ಬೋದು, ಕತ್ತಾಗಿರ್ಬೋದು, ಇಲ್ಲ ಕಾಲಾಗಿರ್ಬೋದು, ಇದ್ಯಾವುದು ಕೂಡ ಗಾಡಿಯಿಂದ ಹೊರಗೆ ಬರಂಗಿಲ್ಲ. ಅನೇಕ ಜನರು ಡ್ರೈವ್ ಮಾಡಬೇಕಾದ್ರೆ ಆ ಗ್ಲಾಸನ್ನ ಕೆಳ ಮಾಡಿ ಕೈಗಳನ್ನ ಈ ರೀತಿ ಇಟ್ಟು ಡ್ರೈವ್ ಮಾಡ್ತಾರೆ, ಕೈಯಿನ ಭಾಗ ಹೊರಗಿರುತ್ತೆ. ಅದೇ ರೀತಿ ಹಿಂದಿನ ಸೀಟಲ್ಲಿ ಉದ್ದಕ್ಕೆ ಮಲ್ಕೊಂಡು ಗ್ಲಾಸ್ಗಳನ್ನ ಡೌನ್ ಮಾಡಿ ಕಾಲ್ಗಳನ್ನ ಆ ವಿಂಡೋ ಮೇಲೆ ಇಟ್ಟಿರ್ತಾರೆ. ಈ ರೀತಿ ಪ್ರಯಾಣಕ್ಕೆ ಅವಕಾಶವಿಲ್ಲ. ಇದಕ್ಕೆಲ್ಲ ಕೂಡ ಫೈನ್ಗಳನ್ನ ಹಾಕ್ತಾರೆ ಸ್ನೇಹಿತರೆ. ನಂತರ ನಿಂತಿರುವ ಗಾಡಿ ಆಗಿರ್ಬೋದು, ರನ್ನಿಂಗ್ ಅಲ್ಲಿ ಇರುವಂತ ಗಾಡಿ ಆಗಿರ್ಬೋದು, ಗಾಡಿಯೊಳಗೆ ಯಾರಿಗೂ ಕೂಡ ಸ್ಮೋಕಿಂಗ್ ಮಾಡಕ್ಕೆ ಅವಕಾಶ ಇಲ್ಲ. ತುಂಬಾ ಜನರು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಸ್ಮೋಕ್ ಮಾಡ್ಕೊಂಡು, ಡ್ರಿಂಕ್ಸ್ ಮಾಡ್ಕೊಂಡು ಗಾಡಿಯನ್ನ ಓಡಿಸಿರ್ತಾರೆ. ರನ್ನಿಂಗ್ ಅಲ್ಲಿ ಇರುವಂತ ಗಾಡಿಯಲ್ಲಾಗಿರ್ಬೋದು, ನಿಂತಿರುವ ಗಾಡಿಯಲ್ಲೂ ಕೂಡ ಒಳಗೆ ಸ್ಮೋಕಿಂಗ್ ಮಾಡೋಕ್ಕೆ ಅವಕಾಶ ಇಲ್ಲವೇ ಇಲ್ಲ ಸ್ನೇಹಿತರೆ. ಯಾಕೆ ಒಳಗೆ ಸ್ಮೋಕಿಂಗ್ ಮಾಡೋಕ್ಕೆ ಅವಕಾಶ ಇಲ್ಲ ಅಂದರೆ, ಗಾಡಿ ಅವರದ್ದು ಸ್ವಂತದಾದರೂ ಕೂಡ ಗಾಡಿ ಇರುವ ಸ್ಥಳ ಬಂದು ಸಾರ್ವಜನಿಕ ಸ್ಥಳ ಆಗಿರೋದ್ರಿಂದ ಆ ಸ್ಥಳಗಳಲ್ಲಿ ಗಾಡಿ ಒಳಗೆ ಕೂತು ಸ್ಮೋಕಿಂಗ್ ಮಾಡೋದ್ರಿಂದ ಯಾವುದೇ ರೀತಿಯಂಥ ಅನಾಹುತಗಳಾದಾಗ ಅನೇಕ ಜನರಿಗೆ ಅದರಿಂದ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಗಾಡಿ ರನ್ನಿಂಗಲ್ಲಿ ಇರಬೇಕಾಗಿರ್ಬೋದು, ಗಾಡಿ ನಿಂತಿರುವಾಗ ಆಗಿರ್ಬೋದು, ಗಾಡಿ ಒಳಗೆ ಸ್ಮೋಕಿಂಗ್ ಮಾಡೋಕ್ಕೆ ಅವಕಾಶವಿಲ್ಲ. ಒಂದು ವೇಳೆ ಸ್ಮೋಕಿಂಗ್ ಮಾಡಿದ್ರೆ ಅದಕ್ಕೂ ಕೂಡ ಫೈನ್ಗಳನ್ನು ಹಾಕ್ತಾರೆ. ನಂತರ ನಂಬರ್ ಪ್ಲೇಟ್ಗಳು. ಈ ನಂಬರ್ ಪ್ಲೇಟ್ಗಳು ಮುಂದೆ ಇರಬೇಕಾದ್ರೆ ಕೆಲವೊಬ್ಬರು ಆ ಲಿಂಬೆಹಣ್ಣುಗಳನ್ನು ಕಟ್ಟಿ ಆ ಲಿಂಬೆಹಣ್ಣನ್ನ ಕೆಳಗೆ ನೇತಾಡಿಸಿರ್ತಾರೆ. ಆ ಕೆಳಗೆ ನೇತಾಡಬೇಕಾದ್ರೆ ಆ ಲಿಂಬೆಹಣ್ಣು ಬಂದು ನಂಬರ್ ಪ್ಲೇಟ್ನ ಮೇಲೆ ಇರಬಾರ್ದು, ನಂಬರ್ ಪ್ಲೇಟು ಸ್ಪಷ್ಟವಾಗಿ ಕಾಣೋ ರೀತಿಯಲ್ಲಿ ಇರಬೇಕು. ಆ ಲಿಂಬೆಹಣ್ಣು ನಂಬರ್ ಪ್ಲೇಟ್ನ ಮರೆಸ್ತಿದೆ ಅಂದ್ರೆ ಅದಕ್ಕೂ ಕೂಡ ಫೈನ್ ಹಾಕ್ತಾರೆ. ಅದರ ಜೊತೆಗೆ ಕಂಪನಿಯಿಂದ ಬರುವ ನಂಬರ್ ಪ್ಲೇಟ್ಗಳನ್ನ ತೆಗೆದು ಬೇರೆ ನಂಬರ್ ಪ್ಲೇಟ್ಗಳನ್ನ ಅಳವಡಿಸಿ ಆ ನಂಬರ್ ಪ್ಲೇಟ್ಗಳ ಮೇಲೆ ಜಾತಿಯ ಹೆಸರಾಗಿರ್ಬೋದು, ಇಲ್ಲ ಸರ್ಕಾರಗಳ ಹೆಸರಾಗಿರ್ಬೋದು, ಇದು ಯಾವುದು ಕೂಡ ಬರೆಯಂಗಿಲ್ಲ. ಇಂಥದ್ದು ಯಾವುದಿದ್ರು ಕೂಡ ಅದಕ್ಕೆಲ್ಲವೂ ಕೂಡ ಫೈನ್ಗಳನ್ನು ಹಾಕ್ತಾರೆ ಸ್ನೇಹಿತರೆ. ಇಷ್ಟು ನಿಯಮಗಳನ್ನ ತಂದಿರೋದು ಗಾಡಿಯ ಮಾಲೀಕರ ಸುರಕ್ಷತೆ ಜೊತೆಗೆ ಸಾರ್ವಜನಿಕರ ಸುರಕ್ಷತೆ ಹಿತದೃಷ್ಟಿಯಿಂದ ಇಷ್ಟು ನಿಯಮಗಳನ್ನ ತಂದಿದ್ದಾರೆ ಸ್ನೇಹಿತರೆ. ಇದೆಲ್ಲ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡೋದ್ರಿಂದ ಅನೇಕ ಅಪಘಾತಗಳನ್ನ ತಡಿಬಹುದು ಸ್ನೇಹಿತರೆ. ಭಾರತದಲ್ಲಿ ಪ್ರತಿ ಇಪ್ಪತ್ತು ಸಾವಿರ ಕಾರ್ಗೆ ಒಂದು ಕಾರ್ಗಳು ಅಪಘಾತ ಆಗ್ತಾನೆ ಇದೆ. ಆ ಅಪಘಾತಗಳಿಂದ ಅನೇಕ ಜನರು ಕೈಕಾಲುಗಳನ್ನ ಕಳೆದುಕೊಂಡಿದ್ದಾರೆ, ಸಾವನ್ನು ಕೂಡ ಒಪ್ಪಿದ್ದಾರೆ. ಇಂಥ ಅಪಘಾತಗಳು ಆಗದಿರಲಿ ಅನ್ನೋ ಕಾರಣಕ್ಕೋಸ್ಕರ ಅನೇಕ ನಿಯಮಗಳನ್ನ ಸರ್ಕಾರ ತಂದಿದೆ. ಡ್ರೈವಿಂಗ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಎಷ್ಟಿದೆಯೋ ಅಷ್ಟೇ ಪೇಷನ್ಸ್ ಕೂಡ ಇರ್ಬೇಕು ಸ್ನೇಹಿತರೆ. ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರಲಿ, ಇಪ್ಪತ್ತು ವರ್ಷ ಅನುಭವ ಇರಲಿ, ಎಷ್ಟೇ ಅನುಭವಗಳಿದ್ರು ಕೂಡ ಆ ಅನುಭವ ಜೊತೆಗೆ ತಾಳ್ಮೆ ಅನ್ನೋದು ಇದ್ದಾಗ ಮಾತ್ರ ಅಪಘಾತಗಳನ್ನ ತಡೆಯಕ್ಕೆ ಸಾಧ್ಯ. ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.